ಫೇಕ್ ಇದು ಒಂದೇದು
ಬಳಸ್ಕೊಂಡವ್ರನ್ನ ಬಂಧನ ಮಾಡಬೇಕು ಅಂತ ಹೇಳ್ತಾರೆ.
ಫೇಕ್ ಇದೆಯೋ ಅಥವಾ ನಿಜ ಇದೆ, ಅದು ತನಿಖೆನಲ್ಲಿ ಹೊರಗೆ ಬರುತ್ತೆ. ಆದರೆ ನಿನ್ನೆ ಉಮೇಶ್ ಜಾಧವ್ ಅವರ ಕಮೆಂಟ್ ನೋಡಿದೆ, ಹಾಸ್ಯಾಸ್ಪದ ಅಂತ. ಆಯಿತು, ಕೊಲೆ ಬೆದರಿಕೆ ಹಾಸ್ಯಾಸ್ಪದ ಇದೆ ಅಂದರೆ ಆಯಿತು, ವೈಯಕ್ತಿಕವಾಗಿ ನಂದೇನೇನು. ಆ ಪತ್ರವನ್ನು ತಾವು ಗಮನಿಸಿದಿರಾ, ಓದಿದ್ದೀರಾ? ಅವರು ಉಮೇಶ್ ಜಾಧವ್ ಅವರೇ ಓದಿದ್ದೀರಾ ನೀವು? ಅದರಲ್ಲಿ ಜಾತಿ ಹಿಡಿದು ಮಾತಾಡಿದ್ದಾರೆ, ಅಂದರೆ ಅದಕ್ಕೆ ಒಪ್ಪಿಗೆ ಇದೆ ಅಂತ. ನಮ್ಮ ಮನೆಯವ್ರ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ, ನಮ್ಮ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದನ್ನು ಹಾಸ್ಯಾಸ್ಪದನಾ ನಿಮಗೆ? ನಾನು ಓಪನ್ ಆಗಿ ಕೇಳ್ತಾ ಇದ್ದೀನಿ ಅವರಿಗೆ, ನನ್ನ ಬಗ್ಗೆ ಬಿಟ್ಬಿಡ್ರಿ. ಓಪನ್ ಆಗಿ ಹೊಲೆಯ ಮಾದಿಗ ಅಂತ ಬೈದಿದ್ದಾರೆ, ಅದಕ್ಕೆ ಒಪ್ಪಿಗೆ ಇದೆಯಾ? ಅದು ಹಾಸ್ಯಾಸ್ಪದನೇ ನಿಮಗೆ? Is that a joke for you?
ಅಧಿಕಾರ ಕೈಯಲ್ಲಿದೆ, ಅವರ
ಒಂದು ನಿಮಿಷ, the way they speak, ಆ ಲೆಟರ್ನಲ್ಲಿ the way they have spoken about my wife, my mother, is that also a joke to you? ಅದನ್ನು ಹಾಸ್ಯಾಸ್ಪದ ಏನ್ರಿ? ಏನು ಬರ್ದಿದ್ದಾರೆ ಫಸ್ಟ್ ಓದಿ ಲೆಟರ್ನಲ್ಲಿ, ಅದಾದ್ಮೇಲೆ ಮಾತಾಡೋದು ಕಲಿಯಕ್ಕೆ ಹೇಳ್ರಿ ಅವರಿಗೆ. ಇಲ್ದಿದ್ರೆ
ಅಧಿಕಾರದಲ್ಲಿದ್ದಾರೆ, ಅಧಿಕಾರವನ್ನ ಬಳಸ್ಕೊಂಡು.
ರೇ ತನಿಖೆ ಆಗ್ಯದ ಆಗುತ್ತೆ ಆಗುತ್ತೆ, ಅದೇನು ಇವಾಗಲೇ ಆಗ್ಬೇಕಂತ ಇದೆಯಾ? ಇವ್ರು ತನಿಖೆ ಮಾಡಿದ್ರ? ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ತರಬೇತಿ ಎಲ್ಲಿ ಪಡೆದಿದ್ರು? ಹೋಮ್ ಮಿನಿಸ್ಟರ್ ಅವರ ಅಂಗಳದಲ್ಲೇ ಪಡೆದಿದ್ರು. ಅದು ಏನಾಗ್ತಾ ಇದೆ ಅದು? ಉಮೇಶ್ ಜಾಧವ್ ಅವರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ರಾಜಕೀಯ ಮಾಡಾಗಿದ್ರೆ ಮಾಡಿ, ಆ ಲೆಟ್ರಲ್ಲಿ ಏನಿದೆ ಕರೆಕ್ಟಾಗಿ ಓದಿ. ಹಾಸ್ಯಾಸ್ಪದ ಅಂದರೆ ಇವತ್ತು ಮಹಿಳೆಯರ ಬಗ್ಗೆ ಏನು ಬರ್ದಿದ್ದಾರೆ ಅದರಲ್ಲಿ, ನಮ್ಮ ಮನೆಯವ್ರ ಬಗ್ಗೆ ಏನು ಬರ್ದಿದ್ದಾರೆ, ನಮ್ಮ ತಾಯಿಯವ್ರ ಬಗ್ಗೆ ಏನು ಬರ್ದಿದ್ದಾರೆ, ಅದನ್ನು ಹಾಸ್ಯಾಸ್ಪದ ಏನ್ರಿ ನಿಮಗೆ? ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಮಾತಾಡೋದಕ್ಕಿಂತ ಮುಂಚೆ ಮಾತಾಡಿ, ಚರ್ಚೆ ಮಾಡಿ, ಪಾಲಿಸಿ ಬಗ್ಗೆ ಮಾತಾಡೋಣ, ಕಲಬುರ್ಗಿಗೆ ಏನು ಮಾಡಿದ್ರೆ ಮಾತಾಡೋಣ. ಇದೆಲ್ಲ ಮಾತಾಡೋಗಿದ್ರೆ ನಮಗೂ ಗೊತ್ತು ಏನೇನು ಮಾತಾಡೋದಿದೆ ಅಂತ. ಅದು ಎಲ್ಲ ನನಗೆ ಗೊತ್ತಿಲ್ಲಪ್ಪ. ಈಗ ಆಗಲೇ ಇದ್ರ ಬಗ್ಗೆ ಆಗಲೇ PCC ಅಧ್ಯಕ್ಷರು ಉತ್ತರ ಕೊಟ್ಟಿದ್ದಾರೆ. ಅದೇನಿದ್ರು ಕೂಡ ಆ PCC ಅಧ್ಯಕ್ಷರು ಮತ್ತು ಸ್ಥಳೀಯ ಮುಖಂಡರು ಸೇರ್ಕೊಂಡು ತೀರ್ಮಾನ ತಗೋತಾರೆ.
ಸರ್, ಈಗ ಇಲ್ಲಿ ನಿಂತಿ
ಯಾವುದು ನಾನು ಮೊನ್ನೆನೇ ಹೇಳಿದ್ದೀನಲ್ಲ ಇವರೇ, see the star campaigners for BJP ಈ CBIT ED. ನಾನು ಭಾಳ ಸ್ಪಷ್ಟವಾಗಿ ಮೊನ್ನೆ ಹೇಳಿದ್ದೀನಿ, 1853 ಕೋಟಿ ರೂಪಾಯಿದು ಹೇಗೆ ಅವರು ಕ್ಯಾಲ್ಕುಲೇಷನಿಗೆ ಬಂದಿದ್ದಾರೆ. ಅವ್ರ ಕ್ಯಾಲ್ಕುಲೇಷನ್ ಪ್ರಕಾರನೇ ಮಾಡಿದ್ರೆ ಅವರಿಗೆ 4600 ಕೋಟಿ ರೂಪಾಯಿ BJP ಕೊಡಬೇಕು. ಅದು ಯಾಕೆ ಆ ಮಾನದಂಡ BJP ಅವರಿಗೆ ಯಾಕಿಲ್ಲ? ಇವರು ಸೋಲಿನ ಭೀತಿನಲ್ಲಿ ರೈತರು ಆಕ್ರೋಶದಲ್ಲಿದ್ದಾರೆ, ಯುವಕರು ಆಕ್ರೋಶದಲ್ಲಿ ಇದ್ದಾರೆ, ಮಹಿಳೆಯವರು ಆಕ್ರೋಶದಲ್ಲಿದ್ದಾರೆ, ಆರ್ಥಿಕ ಅಸಮಾನತೆ ಜಾಸ್ತಿ ಆಗ್ತಾ ಇದೆ, ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, ಸಂವಿಧಾನದ ಪರ ಹೋರಾಟ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಇವರೇನು ಅಬ್ಕಿ ಬಾರ್ 400 ಪಾರ್ ಅಂತ ಇದೆ, ಅದು ಬರೀ ಅವ್ರಿಗೆ ಕನಸು, ನನಸಾಗ್ತಾ ಇಲ್ಲ. ಅದಕ್ಕೆ ಎಲ್ಲ ವಿರೋಧ ಪಕ್ಷದ ಅಕೌಂಟ್ಗಳು ಸೀಸ್ ಮಾಡೋದು, ಅವ್ರಿಗೆ ಜೈಲಿಗೆ ಹಾಕೋದು ಇದು ನಡೆದಿದೆ. ಇವತ್ತೇನೋ ಆಪ್ ಅವರಿಗೂ ಕೂಡ ಅಕೌಂಟ್ ಫ್ರೀಸ್ ಮಾಡಬೇಕು ಅಂದ್ಬಿಟ್ಟು ಏನೋ ಒಂದು ಪತ್ರ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಇದೇ ಅವ್ರ ಕಾರ್ಯತಂತ್ರ. ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಸು ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆಗ್ತಾ ಇಲ್ಲ. EC ಅವರು ಕಣ್ಮುಚ್ಕೊಂಡು ಕೂತಿದ್ದಾರೆ. ಅವರು ದಯವಿಟ್ಟು ಕಣ್ ತೆಗೆದು ಒಂದು ಸಮಾನವಾದಂಥ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡನ್ನು ಕೊಡಬೇಕು ಅಂತ ತಮ್ಮ ಮುಖಾಂತರ ನಾನು ಒತ್ತಾಯಿಸ್ತಾ ಇದ್ದೇನೆ. ಅದಿಲ್ಲ, ಅವೆಲ್ಲ ಇನ್ನೂ ಗೊತ್ತಿಲ್ಲ, ಚರ್ಚೆ ನಡೀತಾ ಇದೆ, ನೋಡೋಣ.
Right.
Thank you.